Karnataka ಸರ್ಕಾರದ ಕಾರ್ಮಿಕ ಇಲಾಖೆಯ ವತಿಯಿಂದ ಕಾರ್ಮಿಕರ ಶ್ರೇಯೋಭಿವೃದ್ಧಿಗಾಗಿ ಬಹಳಷ್ಟು ಯೋಜನೆಗಳನ್ನು ಕಾರ್ಮಿಕ ಕಾರ್ಡ್ ಮೂಲಕ ಅವರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇದೀಗ ಸಚಿವರಾಗಿರ್ತಕ್ಕಂತಹ ಸಂತೋಷ್ ಲಾಡ್ ಅವರು ಇದರ ಬಗ್ಗೆ ಬಹಳಷ್ಟು ಮುತುವರ್ಜಿಯನ್ನು ವಹಿಸಿದ್ದಾರೆ. ಎಷ್ಟರ ಮಟ್ಟಿಗೆ ಈ ಕಾರ್ಮಿಕ ಕಾರ್ಡ್ ತಲುಪಿದೆ ಅನ್ನೋದರ ಕುರಿತಾಗಿ ನಾವು ಇವತ್ತು ರನ್ ಟಿವಿಯ ವತಿಯಿಂದ ಏನು ಸರ್ಕಾರದ ವತಿಯಿಂದಲೂ ಕೂಡ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅದೆಷ್ಟರ ಮಟ್ಟಿಗೆ ಪ್ರ ಯಶಸ್ವಿ ಆಗಿದೆ, ಅನುಷ್ಠಾನ ಆಗಿದೆ ಅನ್ನೋದರ ಕುರಿತಾಗಿ ನಾವು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದೀವಿ. ಆ ಅಂಗವಾಗಿ ಈಗ ನಮ್ಮ ಜೊತೆಗೆ ಮುಧೋಳದಲ್ಲಿ ಓರ್ವೋರ್ ಕಾರ್ಮಿಕರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ನಿಮ್ಮ ಹೆಸರು?
ಅಡವಿ ಸರ್.
ನೀವು ಏನ್ ಕೆಲಸ ಮಾಡ್ತೀರಿ?
ಸೆಂಟ್ರಿಂಗ್ ಕೆಲಸ ರೀ.
ಸೆಂಟ್ರಿಂಗಲ್ಲಿ.
ಹಾಂ
ಹಂಗಾರೆ ನೀವು ಕಟ್ಟಡ ಕಾರ್ಮಿಕರೊಳಗೆ ಅಂಡ್ರೊಳಗೆ ಬರ್ತೀರಿ.
ಹಾಂ ರೀ.
ಈಗ ಕಾರ್ಮಿಕ ಕಾರ್ಡ್ ಏನಾರು ಮಾಡಿಸ್ಕೊಂಡ್ರಿ ನೀವು?
ಮಾಡ್ಸೀವಿ ಸರ್, ಮಾಡ್ಸೀವಿ.
ಮಾಡಿಸಿರಿ. ಏನಾರು ಅದ್ರ ಬಗ್ಗೆ ಸೌ ಸೌಲಭ್ಯಗಳನ್ನ ತೊಗೊಂಡಿರಿ?
ಅದ್ರ ಬಗ್ಗೆ ರೀ ಕಿಟ್ ಕೊಟ್ಟಾರ ಸರ.
ಏನೇನು ಕೊಟ್ಟಾರ್ರಿ?
ಅದ್ರ ಸೆಂಟ್ರಿಂಗ್ ಸಾಮಾನು ಏನೇನು ಬಂದಿರ್ತಾವೆ ಎಲ್ಲ ಕೊಟ್ಟಾರ ರೀ.
ಹ್ಞೂ ಹ್ಞೂ
ಹತೋಡಿ ಕೊಟ್ಟಾರ ರೀ, ಮಿಷನ್ಗಳು ಕೊಟ್ಟಾರ ರೀ, ಲೆವೆಲ್ ಟೂಲ್ ಕೊಟ್ಟಾರ ರೀ, ಗುಂಡಾಗಳು ಕೊಟ್ಟಾರ ರೀ, ಮಟೋಲ್ಗಿ ಕೊಟ್ಟಾರ ರೀ.
ಹ್ಞೂ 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 ಎಲ್ಲ ಕ್ವಾಲಿಟಿ ಅದು ಕ್ವಾಲಿಟಿ ಏನಿಲ್ಲ.
ಇವೆಲ್ಲ ಸವಲತ್ತು ಕೊಟ್ಟಾರ. ಎಲ್ಲ ಕ್ವಾಲಿಟಿನ ಅದಾವೆ. ಯಾ ನಾವೇನು ಕೊಟ್ಟಿಲ್ಲ ರೀ ಅದಕ್ಕೆ, ಏನೂ ಇಲ್ಲ ರೀ.
ಎಷ್ಟು?
ಅದು ಫಾರ್ಮ್ ಒಂದು ಇರ್ತೈತೆ ರೀ, ಕಾರ್ಮಿಕರ ಕಾರ್ಡ್ದು, ಅದನ್ನು ಜೆರಾಕ್ಸ್ ಹೊಡ್ದು ಕೊಡುದ್ರಿ.
ಹಾಂ ಹ್ಞೂ ಹ್ಞೂ ಕಾರ್ಡ್ ಎಲ್ಲಿ ಕೊಟ್ಟಿದ್ದೀರಿ ನೀವು?
ಕೊಟ್ಟಪ್ಪ ಅಂದ್ರೆ ಅದ್ರ ಇದ್ರ ಪ್ರಕಾರ ನಾವು ಇಲ್ಲೇ ಮೊದಲು ಕೊಟ್ಟಿದ್ವಿ.
ಮೊದಲು ಅಂದ್ರೆ ಕಾರ್ಮಿಕ ಇಲಾಖೆ ಇದು ಆಫೀಸ್ನ್ಯಾಗ.
ಹಾಂ, ಕಾರ್ಮಿಕ ಇಲಾಖೆ ಇದ್ರಾಗ ಕೊಟ್ಟಿದ್ರು, ಆಫೀಸ್ನಾಗ ಕೊಟ್ಟಿದ್ದು.
ಹ್ಞೂ ಹ್ಞೂ ಈಗ ಎಷ್ಟೋ ಜನರಿಗೆ ಏನಂತ ಹೇಳಿದ್ರಿ, ಕಾರ್ಮಿಕ ಕಾರ್ಡ್ ಮಾಡ್ಲಾರ್ಗೆ ಗೊತ್ತೇ ಇರುದಿಲ್ಲ, ಅದ್ರ ಬಗ್ಗೆ ಮಾಹಿತಿನೇ ಇರುದಿಲ್ಲ.
ಹಾಂ ರೀ, ಹಾಂ
ಹಂಗಾಗಿ ಈಗ ಕಾರ್ಮಿಕ ಕಾರ್ಡ್ ಒಳಗೆ ಏನೇನೆಲ್ಲ ಸೌಲಭ್ಯಗಳು ಇರ್ತಾವಂತ ಈಗ ನಾವು ನಿಮ್ಗೆ ಹೇಳ್ಬೇಕು ಅನ್ನೋ ಬದಲಿಗೆ ನಿಮ್ಗೆಲ್ಲ ಇದ್ರ ಬಗ್ಗೆ ಆಲ್ರೆಡಿ ತಗೊಂಡಿರಿ.
ಹಾಂ ರೀ.
ಈಗ ಏನೇನೆಲ್ಲ ಸೌಲಭ್ಯಗಳು ಈಗ ತಗೊಂಡ್ರಿ ಅದ್ರ ಬಗ್ಗೆ ನಿಮ್ಗೆ ಗೊತ್ತೈತ್ರಿ? ಏನ ಏನೇನೆಲ್ಲ ಇರ್ಬೋದು?
ಅದ್ರಾಗ ರೀ ಸರ, ಈಗ ನಾವು ಕೆಲಸ ಮಾಡೋ ಹೊತ್ನ್ಯಾಗ ಏನಾರು ಬಿದ್ದೀವಪ್ಪ ಅಂದ್ರೆ ದವಾಖಾನೆದು ಖರ್ಚು ಕೊಡ್ತಾರೆ ರೀ.
ಹ್ಮ್ ಹಾ ಹಾ
ಹೊಳ್ಳಿ ಮುಂದೆ ನಾಳೆ ಮಕ್ಕಳದು ಲಗ್ನಕ್ಕೆ, ಹೆಣ್ಣು ಮಕ್ಳದ್ದು ಅಂದ್ರೆ ಲಗ್ನಕ್ಕೆ ರೊಕ್ಕ ಕೊಡ್ತಾರೆ ರೀ.
ಹ್ಮ್ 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 ಮತ್ ಮಕ್ಕಳ ಸ್ಕಾಲರ್ಶಿಪ್.
ಅದರಿಂದೆಲ್ಲ ಸವಲತ್ತು ಐತ್ರಿ. ಸ್ಕಾಲರ್ಶಿಪ್ ಕೊಡ್ತಾರೆ ರೀ. ಸಾಲಿ ಕಲಿಸ್ತೀವಿ ನಾವು, ಈಗ ಸಾಲಿ ಕಲ್ಸಾತೀವಿ ಅಂದ್ರೆ ದುಡ್ಡು ಕೊಡ್ತಾರೆ ರೀ.
ಹ್ಮ್ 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 ಹ್ಮ್
ಅದರಿಂದ ಎಲ್ಲ ಥರ ಚಲೋ ಐತಿ.
ಎಷ್ಟು ಜನ ಮಕ್ಕಳು ಅದಾರ ನೀವು?
ನಾವು ಮೂರು ಮಕ್ಕಳು.
ಮೂರ್ ಮಕ್ಕಳು. ಈಗ ಡೆಲಿವರಿ ಖರ್ಚಿಗೂ ಕೊಡ್ ಕೊಡ್ತಾರ, ಅದ್ರ ಬಗ್ಗೆ ಏನಾರು ತಗೊಂಡಿರಿ?
ಡೆಲಿವರಿ ಖರ್ಚು ಹಾಕಿದ್ರೆ ಸರ, ಕಾರ್ಮಿಕ ಕಾರ್ಡ್ ಮಾಡಿಸೋಕ್ಕಿಂತ ಮೊದಲು ನಮ್ಮದು ಹೆಣ್ಮಕ್ಳದ್ದು ಆಪ್ರೇಷನ್ ಆಗೈತ್ರಿ ಅದ.
ಮಾಡಿದ್ರಿ. ಹ್ಮ್ ಅವಾಗ ಹಾ
ಈಗ ಏನೈತ್ರಲ್ಲ, ಈಗೂ ಚಲೋ ಐತ್ರಿ.
ಚಲೋ.
ಈಗ ಲಗ್ನ ಆತಿ, ಹೊಸ್ದಾಗಿ ಲಗ್ನ ಆತಿ, ಅದಾರ್ಗೂ ದುಡ್ಡು ಕೊಡ್ತಾರೆ ರೀ.
ಹ್ಮ್ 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 ಈಗ ನಿಮ್ಮ ಜೊತೆ ಎಷ್ಟು ಜನ ಕೆಲಸ ಮಾಡ್ತಾರೆ?
ಒಂದು ಒಂದು ಡೆಲಿವರಿ ಖರ್ಚನ್ನು ಕೊಡ್ತಾರೆ ರೀ. ಅದರಿಂದ ಚಲೋ ಐತ್ರಿ ಎಲ್ಲ. ನಮ್ಮ ಜೊತೆ ಅಂದ್ರೆ ಒಂದು ಹದಿನೈದು ಮಂದಿ ಅದಾರ ರೀ.
ಎಲ್ಲ ಹುಡುಗರು ಇರ್ತಾರ. ಹ್ಮ್ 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 ಅವ್ರು ಮಾಡಿಸ್ಕೊಂಡಾರ?
ಅವ್ರೆಲ್ಲ ಹುಡುಗರು ಇರ್ತಾರೆ, ಆಳುಗಳು, ಲೇಬರ್ಗಳು. ಮಾಡ್ಸ್ಯಾರ ರೀ, ಒಟ್ರು ಮಾಡ್ಸ್ಯಾರ.
ನೀವು ಅವ್ರಿಗೆ ನಿರಂತರವಾಗಿ ಇದನ್ನ ಹೇಳ್ಕೊಂತ ಇರ್ತಿ ಇದ್ರೆ ಅಥವಾ
ಹಾಂ, ಅವ್ರು ನಮ್ಗೆ ನಮ್ಗಿಂತ ಮೊದಲು ಅವರ ಮಾಡ್ಸ್ಯಾರ ರೀ.
ಮಾಡಿಸಿದ್ರ?
ಆ ನಂತರ ನಾವು ಮಾಡ್ಸೀವಿ ರೀ. ಅವರ ನಮ್ಗೆ ಹೇಳ್ಯಾರ ರೀ.
ಮಾಡಿದ್ರು ಮಾಡಿದ್ರ. ಹಾ, ಈಗ ಒಟ್ಟಾರೆಯಾಗಿ ಈ ಯೋಜನೆ ಬಗ್ಗೆ ಏನ್ ಅನ್ಸುತ್ತೆ?
ಹ್ಞೂ ರೀ. ಚಲೋ ಚಲೋ ಅನಿಸ್ತೈತೆ ರೀ.
ಚಲೋ ಅನ್ಸುತ್ತ?
ಹಾಂ, ಚಲೋ ಅನಿಸ್ತೈತೆ.
ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ?
ಹಾಂ, ಚಲೋ ಅನ್ಸತ್ತೆ ರೀ. ಸರ್ಕಾರ ಎಲ್ಲ ಚಲೋ ಮಾಡ್ಸೈತೆ ರೀ.
ಹ್ಮ್ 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 ಎಷ್ಟ್
ನಮಗೂ ಎಲ್ಲ ಚಲೋ ಆಗೈತೆ ರೀ. ನಾವು ಮಾಡ್ಕೋಬೇಕಾದ್ರೆ ರೀ, ಈಗ ಯಾವುದೋ ಒಂದು ಬಿದ್ದೀವಪ್ಪ ಅಂದ್ರೆ ನಾವೇ ದುಡ್ಡು ಹಾಕೋಬೇಕಾಗಿತ್ತು.
ದುಡ್ಡು ಹಾಕೋದು?
ಮತ್ತು ಯಾವುದು ಹಿಂಗೆ ಸಾಮಾನುಗಳು ಯಾವುದು ಸವಲತ್ತು ಬರ್ತಿದ್ದಿಲ್ಲ ರೀ.
ಹ್ಮ್
ಈಗ ಥರ ಗೌರ್ಮೆಂಟ್ ಇದು ಮಾಡೋಣ ಎಲ್ಲ ಚ ದುಡ್ಯಾರ ಚಲೋ ಅನ್ಸೈತೆ ರೀ.
ಗೌರ್ಮೆಂಟ್ ಸವಲತ್ತು ಚಲೋ ಅನ್ಸುತ್ತೆ.
ಗೌರ್ಮೆಂಟ್ ಸವಲತ್ತು ಭಾಳ ಚಲೋ ಕೊಟ್ಟಾರ.
ಹ್ಮ್ ಈಗ ಇನ್ನೂ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಯುವಕರೆಲ್ಲ ಕೆಲಸ ಮಾಡ್ತಿರ್ತಾರೆ, ಈ ಕಾರ್ಮಿಕರ ಕೆಲಸ ಮಾಡ್ತಿರ್ತಾರೆ.
ಹ್ಞೂ
ಬಟ್ ಈ ಕಾರ್ಮಿಕ ಕಾರ್ಡ್ ಬಗ್ಗೆ ಹೇಳಕ್ ಹೋದ್ರ ಆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋ ಮಾತು ಜಾಸ್ತಿ ಹಾಕೋ. ಇನ್ನೊಂದ್ ಏನಂತ ಅದ್ರ ಬಗ್ಗೆ ಹೇಳಕ್ ಹೋದ್ರು ಕೂಡ ಅದ್ರ ಬಗ್ಗೆ ಗಮನ ಕೊಡೋದಿಲ್ಲ. ಅಂತ ಯುವಕರಿಗೆ ಏನ್ ಹೇಳ್ತೀರಿ?
ಸರ, ಅದು ಬೇಜವಾಬ್ದಾರಿ ಮಾಡೋರು, ಅದು ಜವಾಬ್ದಾರಿ ಇಲ್ದವ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಬೇಜವಾಬ್ದಾರಿ ಮಾಡೋರು ಹಂಗೆ ಮಾಡ್ತಾರೆ ರೀ. ಮುಂದೆ ಬಂದ್ರೆ ಇದ್ರಿ ಕಾರ್ಮಿಕರ ಕಾರ್ಡ್ ಅನ್ನಕ್ಕೆ ರೀ, ಇದು ಗೌಂಡ್ಯಾರ್ದು, ಸೆಂಟ್ರಿಂಗ್ದವ್ರದ್ದು, ಬಡಿಗ್ಯಾರ್ದು ಬತ್ರಿ.
ಹ್ಮ್ ಹ್ಮ್
ಇದ್ರಾಗ ಏನು ಉದ್ಯೋಗ ಮಾಡ್ತಾರಲ್ಲ, ಉದ್ಯೋಗ ಮಾಡೋರ್ಕಿಂತ ರೈತ್ರನ್ನ ಭಾಳ ಮಾಡ್ಯಾರ ಇದನ್ನು.
ಹ್ಮ್
ಕಸ ತೆಗಿಯೋರು, ಈಗ ಹೊಲಕ್ಕದ ಹೊಲಮನೆ ಕೆಲಸ ಮಾಡೋರ್ರಿ, ಅವ್ರೂ ಜಾಸ್ತಿ ಇದಾವ್ರಿ ಇದ್ರಾಗ ರೀ.
ಹ್ಮ್ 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 ಹ್ಮ್
ಗೋಂಡ್ಯಾರು ಇದ್ರು ಅಂತ ಕಡಿಮೆ ಅದಾವ್ರಿ ಬಿಡ್ರಿ, ಅವರ ಜಾಸ್ತಿ ಮಾಡ್ಯಾರ್ರಿ.
ಹ್ಮ್ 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 ಹ್ಮ್
ಅವ್ರಿಗೆ ಚಲೋನು ಆಗೈತ್ರಿ, ಎಲ್ಲರೂ ಚಲೋ ಐತ್ರಿ ಅದು, ಚಲೋ ಆಗೈತಿ.
ಹ್ಮ್ ಹ್ಮ್ ಅಂದ್ರೆ ಮಾಡಿಸ್ಕೊಳ್ದವ್ರು ಮಾಡ್ರಿ ಅಂತ ಹೇಳಿ ಕುಟುಂಬಕ್ಕೆ ಹೆಲ್ಪ್ ಆಗುತ್ತದೆ.
ಹಾಂ, ಮಾಡಿಸ್ಕೊಳ್ದಾರ ಅಂತ್ರಿ ಇದು ನೋಡ್ಬೇಕಾರೆ ಕುಟುಂಬಕ್ಕೆ ಹೆಲ್ಪ್ ಐತ್ರಿ ಇದು.
ಹ್ಮ್ ಒಬ್ಬರಿಗೆ ಅಷ್ಟೇ
ನಾಳೆ ಒಬ್ಬ ನಾವು ಉದ್ಯೋಗ ಮಾಡ್ತಿರ್ತೀವಿ, ಡೆತ್ ಆದ್ರೂ ದುಡ್ಡು ಅವ್ರ ಕುಟುಂಬಕ್ಕೆ ಹೋಗತ್ರಿ.
ಮ ಇದ್ದಂತ ಮನೆಗೆ ಹೋಗುತ್ತೆ.
ಹಾಂ, ಮನಿಗೆ ಹೋಗತ್ತೆ.
ಹ್ಮ್ ಯಾಕಂದ್ರೆ ಅವ್ ಹೆಲ್ಪ್ ಐತೆ.
ಎಷ್ಟೋ ಅಂದ್ರೆ ಹೆಲ್ಪ್ ಐತೆ ನೋಡ್ರಿ ಸರ್, ಹೆಲ್ಪ್ ಐತಿ.
ಅವರು ಕೂಡ ನಮ್ಮ ಅಂದ್ರೆ ಕುಟುಂಬದವ್ರು ಈಗ ಒಬ್ರು ದುಡಿತಿರ್ತೀವಿ, ಅವ್ರನ್ನ ನಂಬಿ ಎಷ್ಟೋ ಜನ ಮನೆಯಲ್ಲಿ ಬದುಕ್ತಿರ್ ಕುಂತಿರ್ತಾರ.
ಹಾಂ, ಎಷ್ಟೋ ಜನ ಮನ್ಯಾಗ ಕೂತಿರ್ತಾರೆ ರೀ, ಕುಂತಿರ್ತಾರೆ ರೀ.
ಹಾ ಹ್ಮ್ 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 ಹೌದು, ನೋಡ್ತಿರ್ತಾರೆ.
ಮಕ್ಳಾಗಲಿ, ಮರಿ ಆಗಲ್ರಿ, ಅಜ್ಜಗಳಾಗಲ್ರಿ, ಅಪ್ಪಗಳಾಗಲ್ರಿ, ತಾಯಿಗಳಾಗಲ್ರಿ, ಎಲ್ಲ ನಮ್ಮನ್ನ ನೋಡ್ತಿರ್ತಾರಲ್ರಿ.
ಇದ್ದಾಗ ಹೆಲ್ಪ್ ಆಗುತ್ತೆ, ಇಲ್ದಿದ್ದಾಗ್ಲೂ ಹೆಲ್ಪ್ ಆಗುತ್ತೆ.
ಯಾಕೆ ಇದ್ದಾಗ ಇಲ್ದಾಗೂ ಹೆಲ್ಪ್ ಆಗತ್ತೆ, ಇಲ್ದಾಗೂ ಹೆಲ್ಪ್ ಆಗತ್ತೆ ರೀ ಸರ್.
ಹ್ಮ್
ಅದರಿಂದ ಚಲೋ ಐತ್ರಿ ಸರ್.
ಚಲೋ ಆಯ್ತು. ಇದು ಅಡವಿಶ್ರೀ ಅವರು ಮುಧೋಳದಲ್ಲಿ ಸೆಂಟ್ರಿಂಗ್ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರ್ಮಿಕ ಕಾರ್ಡಿನ ಬಗ್ಗೆ ಮತ್ತು ಕಾರ್ಮಿಕ ಕಾರ್ಡ್ನಲ್ಲಿರ್ತಕ್ಕಂಥ ಪ್ರಯೋಜನಗಳ ಬಗ್ಗೆ ಬಹಳಷ್ಟು ಇವರು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇವರು ಅದರ ಪ್ರಯೋಜನವನ್ನು ಕೂಡ ಪಡ್ಕೊಂಡಿದ್ದಾರೆ. ನಾವಿದ್ದಾಗ ಆಯ್ತು, ಇಲ್ಲದೆ ಇದ್ದಾಗ ಯಾವ ರೀತಿಯಾಗಿ ಮಾಡ್ಬೇಕಪ್ಪ ಮನೆಯಲ್ಲಿ ಅನ್ನುವಂತಹ ತೊಂದರೆಗಳನ್ನ ನಿವಾರಿಸೋದಕ್ಕೋಸ್ಕರ ಸ್ವಲ್ಪನಾದ್ರೂ ಧನ ಸಹಾಯ ಆಗತ್ತಲ್ಲ ಅಂತ ಹೇಳಿ ಈ ಒಂದು ಕಾರ್ಮಿಕ ಕಾರ್ಡನ್ನ ಅವರು ಮಾಡಿಸ್ಕೊಂಡಿದ್ದಾರೆ. ಅವ್ರ ಸುತ್ತಮುತ್ತ ಇರುವಂತ ಎಲ್ಲ ಯುವಕರು ಕೂಡ ಮಾಡಿಸ್ಕೊಂಡಿದ್ದಾರಂತೆ. ಇನ್ನು ಎಲ್ರಿಗೂ ಕೂಡ ಮಾಡಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಜೊತೆಗೆ ಸರ್ಕಾರದ ಈ ಯೋಜನೆ ಬಹಳಷ್ಟು ಪ್ರಯೋಜನಕಾರಿ ಅನ್ನೋದು ಅವರ ಆ ಮನದಾಳದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahesh Hiremath, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.